ಕಲಘಟಗಿ ಭಾರತಾಂಬೆಯ ಸೇವೆಯಲ್ಲಿ ಸೇವಾ ನಿವೃತ್ತಿಯ ನಿಮಿತ್ತ ಗ್ರಾಮದ ಆಗಮನಕ್ಕಾಗಿ ಸುಸ್ವಾಗತ. ಭಾರತಾಂಬೆಯ ಹೆಮ್ಮೆಯ ಯೋಧ ಹಾಗೂ ಕುರುವಿನಕೊಪ್ಪ ಗ್ರಾಮದ ಮಂಜುನಾಥ್ ಬಸವಣ್ಣಪ್ಪ ಬುಳ್ಳಣ್ಣವರು ಭಾರತೀಯ ಸೇನೆಯಲ್ಲಿ ಆಯ್ಕೆಯಾಗಿ ತಾಯಿ ಭಾರತಾಂಬೆಯ ಸೇವೆ ಸಲ್ಲಿಸಿದ ಇವರು ಇಪ್ಪತ್ತೆರಡು ವರ್ಷಗಳ ಕಾಲ ನಿರಂತರ ಸೈನ್ಯದಲ್ಲಿ ತಮ್ಮ ಕರ್ತವ್ಯವನ್ನು ನಿಷ್ಠೆಯಿಂದ ಮುಗಿಸಿ ತಮ್ಮ ಗ್ರಾಮಕ್ಕೆ ಮರಳಿ ಆಗಮಿಸುತ್ತಿದ್ದಾಗ ಕುರುವಿನಕೊಪ್ಪ ಗ್ರಾಮದ ಯುವಕರು ಮತ್ತು ಗುರು ಹಿರಿಯರು, ತಾಯಂದಿರು, ಅಕ್ಕ ತಂಗಿಯರು ಕುಣಿದು ಕುಪ್ಪಳಿಸಿ ಸ್ವಾಗತಿಸಿದರು. ಕುರುವಿನಕೊಪ್ಪ ಗ್ರಾಮದ ದೇವಸ್ಥಾನಕ್ಕೆ ಆಗಮಿಸಿ ನಂತರ ಗ್ರಾಮದ ಬಸವೇಶ್ವರ ದೇವಸ್ಥಾನದಲ್ಲಿ ಗ್ರಾಮ ಪಂಚಾಯಿತಿ ಸರ್ವ ಸದಸ್ಯರು ಮತ್ತು ಊರಿನ ಗ್ರಾಮಸ್ಥರು, ಹಿರಿಯರು ಸನ್ಮಾನಿಸಿ ಗೌರವಿಸಿದರು. ನಂತರ ತಮ್ಮ ಮನೆಗೆ ಆಗಮಿಸಿ ತಮ್ಮ ತಾಯಿಯ ಪಾದಕ್ಕೆ ನಮಸ್ಕರಿಸಿ ನಂತರ ತಂದೆಯ ಭಾವಚಿತ್ರಕ್ಕೆ ನಮಸ್ಕರಿಸಿ ಮನೆ ದೇವರಿಗೆ ಕೈಮುಗಿದರು. ನಂತರ ಕುಟುಂಬದವರ ಜೊತೆ ಸಂತೋಷವನ್ನು ಹಂಚಿಕೊಂಡರು. ವರದಿ Basavaraj Hubballi, news forty three India.
ಹಾಗೂ ಗುರು ಹಿರಿಯರ ಪರವಾಗಿ ಅವರಿಗೆ ಸನ್ಮಾನ ಮಾಡಲಿದ್ದಾರೆ. ಗುರು ಕುರುವಿನಕೊಪ್ಪ ಸಮಸ್ತ ಗುರು ಹಿರಿಯರು ಎಲ್ಲರೂ ಕೂಡಿ ಮಂಜುನಾಥ್ ನಾಗ ಬಸವಣ್ಣಪ್ಪ ಬುಳ್ಳನವರಿಗೆ ಸನ್ಮಾನ ಮಾಡ್ಬೇಕಂತೇಳಿ ಹಿರಿಯರಲ್ಲಿ ಕೈಗಳು ಕೇಳ್ಕೊಳ್ತೇನೆ ಬಂಧುಗಳು. ಶಿವ ಹರ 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 ಹರ.
ನಮ್ಮ ಕುರುವಿನಕೊಪ್ಪದ ಮುಖ್ಯ ನಾಗರಿಕರಾದ ಎಲ್ಲರಿಗೂ ನನ್ನ ನಮಸ್ಕಾರವನ್ನು ಸಲ್ಲಿಸುತ್ತಾ, ನಾನು ಆರ್ಮಿದಲ್ಲಿ ಎರಡು ಸಾವಿರದ ಎರಡರಲ್ಲಿ ಜಾಯ್ನ್ ಆಗಿದ್ದೆ. ಬಟ್ ಕಂಟಿನ್ಯೂ ಈಗಿನವರೆಗೆ ಎರಡು ಸಾವಿರದ ಮುಪ್ಪ ಇಪ್ಪತ್ನಾಲ್ಕರವರೆಗೆ ಟೋಟಲ್ ನನ್ನ ಸರ್ವೀಸು ಇಪ್ಪತ್ತೆರಡು ವರ್ಷ. ಸರ್ವೀಸಲ್ಲಿ ಕಷ್ಟ ಸುಖ ಬರ್ತಾ ಇರ್ತೈತಿ. ಅದನ್ನು ಕಂಡ ನಾವು ಅದನ್ನು ಬಿಟ್ಟು ಬಂದರೆ ಅದಕ್ಕೇನು ವ್ಯಾಲ್ಯೂ ಇರಲ್ಲ. ಅದಕ್ಕೋಸ್ಕರ ಎಲ್ಲ ಮಕ್ಕಳಿಗೆ ನಾ ಇದು ಪ್ರೋಗ್ರಾಮ್ ಮಾಡಿದ ಇಷ್ಟೇ ಕಾರಣ, ಒಂದು ಅವ್ರಿಗೆ ಮನಸ್ಸಿಗೆ ಬಂದು ಆರ್ಮಿಯಲ್ಲಿ ಹೋಗಲಿ, ಯಾವುದೋ ಜಾಬಲ್ಲಿ ಹೋಗಲಿ, ಅವ್ರಿಗೆ ಹೋದಂತ ಆದರೆ ಅವ್ರಿಗೆ ತನ್ನಷ್ಟಾನೇ ಗೌರವನೂ ಸಿಗುತ್ತೆ. ನಾವು ಹಂಗೆ ಇಲ್ಲಿ ಪಾಲ್ತು ಯಾರ್ದಾರ ಜೊತೆ ಅಡ್ಡಾಡ್ಕೊಂತ ಹೋದ್ರೆ ಅದು ಗೌರವ ಸಿಗಲ್ಲ. ಅದೇ ರೀತಿಯಾಗಿ ನಮ್ಮ ಕುರುವಿನಕೊಪ್ಪದ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು, ಅಧ್ಯಕ್ಷರು, ಅವರ ಕುರುವಿನಕೊಪ್ಪದ ನಮ್ಮ ಹಿರಿಯರು ತುಂಬ ನನ್ನ ಗೌರವಿಸಿದರು. ಇದು ಸಣ್ಣದಲ್ಲ. ನಾ ಸೇವೆಯನ್ನು ಸಲ್ಲಿಸಿದ್ದು ಎರಡು ಸಾವಿರದ ಎರಡರಲ್ಲಿ ಜಾಯ್ನ್ ಆದೆ. ಎರಡು ಸಾವಿರದ ಎರಡು ಜಾಯ್ನ್ ಆಗಲಿ ಒನ್ ಒನ್ ಇಯರು ವೆಲಿಂಗ್ಟನ್ ಟ್ರೈನಿಂಗ್ ಮಾಡಿದೆ. ಆನಂತರ ನಾ ಬ್ಯಾರಕ್ಪುರದಲ್ಲಿ ಹೋದೆ. ಬ್ಯಾರಕ್ಪುರದಲ್ಲಿ ಟೂ ಇಯರ್ಸ್ ಕಂಪ್ಲೀಟ್ ಆಯಿತು. ಅಲ್ಲಿಂದ ಎರಡು ಸಾವಿರದ ನಾಲ್ಕರಲ್ಲಿ ಆರ್ ಆರ್ ರಾಷ್ಟ್ರೀಯ ರೈಫಲ್ಗೆ ಹೋದೆ. ಅಲ್ಲಿಂದ ವಾಪಸ್ ರಿಟರ್ನ್ ಆಸಾಮ್ಗೆ ಬಂದೆ. ಆಸಾಮ್ ನಂತರ ಜಾಮನಗರ ಹೋದೆ. ಜಾಮನಗರದಿಂದ ಸಿಕ್ಕಿಂ, ಸಿಕ್ಕಿಂ ಕಾ ಬಾದ್ ಟೋಟಲ್ ಹರ್ ಲೊಕೇಶನ್ ಮೇ ಎರಡು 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 ವರ್ಷ ಸರ್ವಿಸ್ ಮಾಡಿದೆ. ಆ ನಂತರ ಇವಾಗ ಮತ್ತೆ ಟ್ವೆಂಟಿ ಟೂ ಇಯರ್ಸ್ ಕಂಪ್ಲೀಟ್ कर कर दो हज़ार ट्वेंटी फोर में मेरा ಟ್ವೆಂಟಿ ಇಯರ್ಸ್ ಕಂಪ್ಲೀಟ್ हो गया. ಮತ್ತು ನಾ ನನ್ನ ತಾಯಿ ಮಡಲಿಗೆ ಮರಳಿ ಸೇರಿ ಎಲ್ಲ ಕುರುವಿನಕೊಪ್ಪ ಗುರುವೃಂದಕ್ಕೆ ನಮಸ್ಕರಿಸುತ್ತಾ ಈ ಕಾರ್ಯಕ್ರಮವನ್ನು ನಾ ಹಮ್ಮಿಕೊಂಡಿದ್ದೆ. ಆ ಅದರ ಮುತಾಬಿಕ ನಮ್ಮ ಎಲ್ಲ ಗುರುವೃಂದ ಬ- ಬಂದು ಎಲ್ಲ ಕಾರ್ಯಕ್ರಮನ ಒಳ್ಳೆಯ ರೀತಿಯಿಂದ ನಡೆಸಿಕೊಟ್ಟು, ಅವ ಅದೇ ರೀತಿಯಾಗಿ ನನ್ನ ಸಹಪಾಠಿಗಳಾದ ಅವರು ಕೂಡ ಬಂದು ನನ್ನ ಕಾರ್ಯಕ್ರಮವನ್ನು ಅಚ್ಚೆ ಥರ ನಡೆಸಿಕೊಟ್ಟಿದ್ದಾರೆ. ಅವರಿಗೆ ತುಂಬ ಹೃದಯದ ನಮಸ್ಕಾರ ಸಲ್ಲಿಸುತ್ತಾ ಇಷ್ಟೇ ನನ್ನ ಸಮಾಪ್ತಿ ಮಾಡುತ್ತೇನೆ.